12 ವರ್ಷ ಅವಶ್ಯ ಇತ್ತು. ಅವ ಅವಶ್ಯಕ್ಕಾಗಿ ಏನಾಗಿತ್ತು? ಯಮ ದೂತ ಅವನ ಪ್ರಾಣ ಒಯ್ಲಾಕ ಬಂದ. ಪ್ರಾಣ ಒಯ್ಲಾಕ ಬಂದಾಗ ಅವಾಗ ಮಾರ್ಕಂಡೆ ಏನ್ ಮಾಡ್ತಾನ? ಯಮ ಬಂದು ಯಾವಾಗ ಮುಂದೆ ನಿಲ್ಲುತ್ತಾನ ನೋಡು, ಅವಾಗ ಏನ್ ಮಾಡ್ತಾನ ಮಾರ್ಕಂಡ್ಯ? ಲಿಂಗಕ್ಕೆ ತೆಕ್ಕಿ ಹಾದ ಬಿಡ್ತಾನ. ನಾ ಇನ್ನ ಲಿಂಗದ ಸ್ಮರಣೆ ಮಾಡವಂದ್ರೆ ನನ್ನ ಭಕ್ತಿನ ಮುಗುದಿಲ್ಲ, ನನ್ನ ಒಯ್ಯಾಕ ನೀ ಎಲ್ಲವಿಲ್ಲೋ ಯಮರಾಜ ಅಂತ ಹೇಳ್ತಾನ ಅವಾಗ. ಹೇಳಿದಾಗ ಅವಾಗ ಅವ ಏನ್ ಮಾಡ್ತಾನು? ಏ ಮಾರ್ಕಂಡ್ಯ, ನಿನ್ನ ಅಂಶ ಮುಗಿದು ಬಂದೈತೆ ಅಂತ ತಿಳ್ಕೊಂಡ ನಡಿಯತ್ತೇಳಿ ಹಗ್ಗ ಉಗದ. ಹಗ್ಗ ಉಗದಾಗ ಏನಾತು? ಮಾರ್ಕಂಡ್ಯನ ಕೊಳಾಗ ಹೋಗಿ ಅಟ್ಟ ಬೀಳಲಿಲ್ಲ, ಅದು ಹಗ್ಗ ಲಿಂಗಕ್ಕೆ ಸುದಿಕ್ ಹೋಗಿ ಬಿತ್ತದ. ಲಿಂಗಕ್ಕ ಮಾರ್ಕಂಡ್ಯಾಗ ಹೋಗಿ ಕೊಳ್ಳಾಗ ಯಾವಾಗ ಬಿತ್ತು ನೋಡು, ಸಾಕ್ಷಾತ್ ಭಗವಂತ ತಿಳಿದು ಬಂದಾನ. ಯಾವಾಗ ಹಗ್ಗ ಕೊಳ್ಳಾಗ ಬಿತ್ತು ನೋಡು, ಅವಾಗ ಅವಾಗ ಜನ ಹೋಯ್ತು ಗೋರಿಗೆ ಜೀವ ನಡೀತು ದೇವರ ಕಡೀರಿ. ದೇವರ ಸರ್ವರಲ್ಲಿ ನಿಮ್ಮ ಕಾಲ ಮನ ಹಿಡೀರಿ. ಕಾಲಿ ಕಾಲು ಏಸು ಕಾಲ ಕಾಲಿಗಾದು ಆರ ಬಾಲ ಕೋಡಿದ ಲೆಕ್ಕ ಮಾಡುವುದತ್ತಿ ಸ್ವಲ್ಪ ತಾಡಿರಿಯ. ಏ ಕೋಡ ಕಿತ್ತ ಕೈಯಾಗ ಬಂತ ಬಾಲ ಉಳಿತ ಮಾರುತ್ಯಾರ ಮಾರುತೋಗಿ ಲಂಕ ಸುಟ್ಟ ರಾವಣೇಶ್ವರಿಯ. ಮಾಯಾದ ಸಮುದ್ರಕ್ಕೆ ಸೇತು ಕಟ್ಟಿ ಹೋಗಿದು ಹಾರಿಯ. ಇಂಥ ಮಾತ ನಿನಗೇನ ಗೊತ್ತ ಪಿಚಗಣಿನ ಪೀರಿಯ. ಏ ಪೀರಿ ಗಂಡ ಪೀರಪ್ಪಾಗ 5 ಮಂದಿ ಗಂಡಸ ಮಕ್ಕಳು. ಏ ಅವನ ತಳಗ ಸದಾ ಎಂದವ್ರೆಲ್ಲ ಡೊಗ್ಗ್ಯಾರಿಯ. ಏ ಡೊಗ್ಗು ಡೊಗ್ಗುದಾಗಿ ಹೋತ ಒಗ್ಗ ಮಾತ್ರ ಬಿಟ್ಟಿಲ್ಲೇವರು. ಹಗ್ಗ ಹರಿತ ಕೋಲ ಮುರಿತ ಕೋಲಂಗಾಡುದ್ರಿ. ಕೋಲಣ್ಣ ಕೋಲನ್ನೋದ್ರ ಒಳಗ ಸೋಬನ ಹಾಡೋದ್ರಿ. ಇವರ ಗುಳ್ಳಗೋದ ಜೋಕ್ ಮರಗ ಜೋಳ ಮಾಡೋದ್ರಿ. ಗುಳ್ಳವಂದ ಹರಿದಾರೇನ ಜೋಕ್ ಮಾರ್ದ ಮುರ್ದಾರೇನ. ಏ ಒಳ್ಳ ಒಣಗಿಲ ನಲ್ಕ ಕೊಟ್ಟಿ ಅಕ್ಕಿ ಆಡೋದ್ರಿ. ವರ್ಷಕ್ಕೊಮ್ಮೆ ದೇವರಿಗೆ ಬರುವುದಿಲ್ಲ ನಡಬರಕ ಮಾಪ ಅಕ್ಕಿ ಅಳಿಬೇಕ ನೋಡ್ರಿ 5 ಸೇರ.
ಏನ ಬಾಳೆಹಣ್ಣ ಬೇಕ 216. ಒಂದ್ ಸ್ವಲ್ಪ ದೂರ ಇಡ್ರ ಅದನ್ನ. ನಮ್ಮ ಹಾಲ ಮತದ ಧರ್ಮ ಕಂಬಳಿ ಚಾಚಿಕ ಬಡ್ಡಿ ಯಾವಾರ. ಗುರುಪುತ್ರ ಬಲ್ಲ ಇದ್ರ ಸಾ ಕಿವಿ ಬುಡ್ಡಾಡ ಸೋಲ ಎಲ್ಲದ ಗೊಡ್ಡಾಡ ಸೋಲ ಎಲ್ಲದ ಗೊಡ್ಡಾಡ ಸೋಲ ಎಲ್ಲದ ಗೊಡ್ಡಾಡ ಸೋರ ಬರ್ತದೆ. ಕೇಳ್ತಾರ್ರಿ ವಿದ್ಯಾಶ್ರೀ ತಂಗಿ.
ಏನ್ ಕೇಳ್ತಾರಪ್ಪ?
ಯಾಕಂದ್ರ ಇನ್ನೊಂದು ಮಾತು ಏನಂತ ಕೇಳ್ತಾರಂದ್ರ ಮಾಸ್ತರ,
ಏನ್ ಕೇಳ್ಯಾರ?
ಮಳಿರಾಜ ಗಂಗಾತೆ ಏನಂತ ಹೇಳಿ ಹೋಗಿದ್ರು ಮಾಸ್ತರ.
ಹೌದು.
ಮಳಿರಾಜ ಅಂದ್ರ ಈ ಭೂಮಿಗೆ ಗಂಡದಾನು, ಮಳಿರಾಜನ ದೊಡ್ಡವದಾನು ಅಂತ ಹೇಳಿ ಹೋಗಿದ್ನೆ.
ಹೌದು.
ಅದಕ್ಕ ಅವ್ರು ಏನಂತ ಹೇಳ್ತಾರೋ?
ಏನ್ ಹೇಳ್ತಾರು?
ನಿನ್ನ ಮಳಿರಾಜ ಅಂಥವ ಗಂಡ ಇದ್ದಂದ್ರ, ದೊಡ್ಡವ ಇದ್ದಂದ್ರ, ಭಾರತ ಹುಣ್ಣಿಮೆ ಹಿಂದೋಳ ದಿನ ಮುಂದೋಳ ದಿನ ಇರ್ತ ಮಳಿ ಆತಂದ್ರ ಕಂದ ಯಾಕ ಹಾಕೈತೆ ಅಂತ ಹೇಳ್ಯಾರು ಅಂತ ಕೇಳ್ತಾರ.
ಹೌದು, ಹಿರಿಯರು ಅದಕ್ಕೆ ಯಾಕಂದ್ರು?
ಯಾಕಂದ್ರ ಇಂಥದ ಕೇಳೋ ವಿದ್ಯಾಶ್ರೀ ನಿನಗೆ ಭಾಳ ಪದ್ಧತಿ ಹೇಳೋ ಮಾತೈತಿ.
ಹೌದು.
ಯಾಕಂದ್ರ ಮಳಿ ಯಾಕ ಕಂದ ಹಾಕೈತಿ ಅಂತ ಕೇಳ್ತಾಳು, ಗಂಡಿದ್ದವ ಯಾಕ ಹೆಣ್ಣಾಗ್ಯಾನು ಅಂತ ಕೇಳ್ತಾಳ.
ಹೌದು.
ಯಾಕಂದ್ರ ವಿದ್ಯಾ ಒಂದ ಮಾತ ನಿನಗೆ ಹೇಳ್ಬೇಕಾದ್ರ ಅಲ್ಲಿ ಮಳಿರಾಜ ಕಂದ ಹಾಕಿಲ್ಲ.
ಇಲ್ಲ.
ಮಳಿರಾಜ ಕಂದ ಹಾಕಿಲ್ಲ. ಯಾರ ಕಂದ ಹಾಕ್ಯಾರು?
ಯಾರು ಹಾಕ್ಯಾರಪ್ಪ?
ಯಾರ ಕಂದ ಹಾಕ್ಯಾರ ಅಂದ್ರ 27 ನಕ್ಷತ್ರ ಏನದಾವ ನೋಡ ಚಂದ್ರನ ಹೆಂಡ್ರ.
ಹೌದು.
ಆವು 27 ನಕ್ಷತ್ರ ಎಲ್ಲ ಕಂದ ಹಾಕಬೇಕಾಗೈತೆ ವಿದ್ಯಾ.
ಹೌದು.
ಅಲ್ಲಿ ನನ್ನ ಪರಮಾತ್ಮ ಏನ ಕಂದ ಹಾಕಿಲ್ಲ.
ಇಲ್ಲ.
ಆ 27 ನಕ್ಷತ್ರ ಎಲ್ಲ ಭಾರತ ಹುಣ್ಣಿಮೆ ಹಿಂದೊಳ ದಿನ ಮುಂದೊಳ ದಿನ ಅಂತ ಏನಾಗೈತಿ? ನಮ್ಮ ಚಂದ್ರನ ಬಡತಿ ನಡಿಗೆ ಅಂಜ ಅವು ಏನು ಮಾಡ್ಯಾವ, ಅವು ಕಂದ ಹಾಕ್ಯಾವ ಹೊರತಾಗಿ ನನ್ನ ಗಂಡ ಇದ್ದದ ಎಂದು ಕೈಮತಿ ಅವ ಹೆಣ್ಣಾಗಕ್ಕೆ ಮೇಳಿಲ್ಲ.
ಇಲ್ಲ.
ಯಾಕಂದ್ರ ಮಳಿರಾಜ ಗಂಡ ಇದ್ದದ ಕರೆ ಐತಿ. ಯಾಕ ಕರೆ ಐತಿ ಅಂದ್ರ ನನ್ನ ಮಳಿರಾಜ ಆಗುತ್ತನ ಈ ಭೂಮಿಯನ್ನು ಹೆಣ್ಣು ಹೆಣ್ಣು ಅಂತ ಹೇಳ್ತೀನಿ ನೋಡುವ, ಮಳಿರಾಜ ಆಗುತ್ತನ ಈ ಭೂಮಿಗೆ ಕಿಮ್ಮತ್ತಿಲ್ಲ.
ಇಲ್ಲ.
ನನ್ನ ಮಳಿರಾಜ ಎಂದಕ್ಕ ನೋಡ ಅಂದಿನ ಹಿಡ್ಕೊಂಡು ನಿನ್ನ ಭೂಮಿಗೆ ಕಿಮ್ಮತ್ತೈತಿ ಹೊರತಾಗಿ ಆವಾಗ ಮಳಿ ಬರೋ ಪೊಸಿಷನ್ ಯಾರಿಗೆ ಗೊತ್ತಿರ್ತೈತಿ?
ಅವಾಗ ಬೀಜ ಬಿತ್ತುದು. ರೈತಗ.
ನಿಮ್ಮವ್ವ ಗೊತ್ತಿರ್ತೈತಿ. ನಮ್ಮ ಮನ್ಯಾಗ ಸುಮ್ಮ ಆಟ.
ಹಾ ಅಪ್ಪ ಏನ್ ಹೇಳ್ತಾನ ನೋಡು, ಅದನ್ನ ಕೇಳ್ಕೋತ ಸುಮ್ಮ ಮನೆ ಹಾಕೊಂಡು ಅಟ್ಟ ನಿನ್ನದಾಗದ ವಿದ್ಯಾ. ಆದ್ರ ಎಂದ ಮಳಿ ಬರ್ತೈತಿ, ಯಾವ ನಕ್ಷತ್ರದಾಗ ಬರ್ತೈತಿ, ಯಾವ ಹುಣ್ಣಿಮ್ಯಾಗ ಬರ್ತೈತಿ ಅನ್ನುವಂಥದ್ದು ನನ್ನ ಗಂಡು ಗಬ್ರು ರೈತಗೆ ಗೊತ್ತಿರ್ತೈತಿ. ಆ ಮಳಿ ಬರೋದು ಕಂಡೀಷನ್ ತಿಳ್ಕೊಂಡು ಏನ್ ಮಾಡ್ತಾನೋ, ಈ ಭೂಮಿ ಒಳಗೆ ಬೀಜ ಬಿತ್ತಾನ, ಅವಾಗ ಮಳಿ ಯಾವಾಗ ಆಕೈತಿ ನೋಡು, ಅವಾಗ ಮಳಿಕೆ ಸೊಳಕೆ ತಗೊಂಡು ಬಂದು ಬಿಡ್ತೈತಿ.
ಏನ್ ಮಾಡ್ತಾರು? ಹೌದು.
ಯಾಕಂದ್ರ ಮಳಿರಾಜ ಈ ಭೂಮಿಗೆ ಗಂಡದಾನು, ಅದರ ಸಂಬಂಧ ಅವನು ಬಿಟ್ಟು ಗಂಡ ಯಾರು ಇಲ್ಲ ಅಂತ ಹೇಳಿ ವಿದ್ಯಾಗ ಹೇಳಬೇಕಾಗಿ.
ಹೌದು.
ಹೌದಲ್ಲ?
ಇಲ್ಲ.
ಮತ್ತೇನಂತ ಕೇಳ್ತಾರ್ರಿ ಮಾಸ್ತರ?
ಮತ್ತೇನ್ ಕೇಳ್ತಾರು?
ಯಾಕಂದ್ರ ಒಂದು ಮಾತು ಏನ್ ಕೇಳ್ತಾರು, ನಿನ್ನ ಪರಮಾತ್ಮ ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾರ.
ಮತ್ತೇನ್ ಕೇಳ್ತಾರು? ಹೌದು.
ಪರಮಾತ್ಮ ಯಾರಿಗೇನು ಕೊಡ್ತಾನ? ಅವ ನೋಡ್ತೇ ಅರ್ಬಿ ಕೊಡ್ತಾನಂತ ತಿಳ್ಕೊತೆ, ಒಂದು ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡ್ತಾನು, ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡ್ತಾನು, ಅರ್ಬಿ ಅವೇನು ಕೊಡ್ತಾನು ಅಂತ ಕೇಳ್ತಾಳ.
ಹೌದ. ಹೌದು, ಕೊಳಗ ಹಾವ.
ಮತ್ತ ಬಂಗಾರ ಬೆಳ್ಳಿ ಕೊಡ್ತಾನಂತ ತಿಳ್ಕೊತೆ, ಅವ ಒಂದು ಕೊಳ್ಳಾಗ ಹಾವ ಹಾಕೊಂಡನು.
ಹೌದು.
ಕೈಯಾಗ ಏನ್ರ ಕೊಡ್ತಾನಂತ ತಿಳ್ಕೊತೆ, ಅವ ಕೈಯಾಗ ಒಂದು ರುದ್ರಾಕ್ಷಿ ಹಿಡ್ಕೊಂಡನು, ಕೊಳ್ಳಾಗ ಒಂದು ರುದ್ರಾಕ್ಷಿ ಹಾಕೊಂಡನು.
ಹೌದು.
ಕೊಡಬೇಕಾದ್ರೆ ನಿನ್ನ ಪರಮಾತ್ಮ ಏನು ಕೊಡ್ತಾನು ಎಲ್ಲಾ ಕೊಡಕ್ಕೆ ನನ್ನ ತಾಯಿ ಅಂತ ಹೇಳ್ತಾಳೆ.
ಹೌದು.
ಯಾಕಂದ್ರ ನೋಡು, ನಿನ್ನ ಹೆಣ್ಣಿಗೆ ಬಹಳ ಮಂದಿ ಕೊಟ್ಟಾನ ನನ್ನ ಪರಮಾತ್ಮ.
ಹಂಗ
ಯಾರ್ಯಾರಿಗೆ ಏನೇನ ಕೊಟ್ಟಾನ ಎಲ್ಲಾ ಲಿಸ್ಟ್ ಆಗಿ ನಿನಗೆ ಹೇಳ್ತಾನೆ ಕೇಳು.
ಹೌದು.
ಯಾಕಂದ್ರ ಅವಾಗೇನ ಪರಮಾತ್ಮಗ ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ಮುತ್ತು ಬ್ಯಾಡ, ಹರಳು ಬ್ಯಾಡ, ಏನೇನು ಪರಮಾತ್ಮಗ ಬ್ಯಾಡ.
ಹೌದು.
ಪರಮಾತ್ಮಗ ಏನು ಬೇಕಾಗೈತಿ?
ಏನ್ ಬೇಕಾಯ್ತಪ್ಪ?
ಅನೂತ್ರನ ಕಾಷ್ಟ ಅನ್ನುವಂತ ಭಕ್ತಿ ಇಟ್ಟ ನೀ ಪರಮಾತ್ಮಗ ಏನು ದುಡ್ಕೋತಿ ನೋಡು.
ಹೌದು.
ಪರಮಾತ್ಮಗ ಭಕ್ತಿ ಅನ್ನೋದು ಅವಾಗ ಬೇಕಾಗೈತಿ ಕರೆ, ನಿನ್ನ ಭಕ್ತಿ ಅವಾಗ ಬೇಕಾಗೈತಿ ಕರೆ. ಅವಾಗೇನ ದುಡ್ಡು ಬ್ಯಾಡ, ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ಏನೇನು ಬ್ಯಾಡ ನನ್ನ ಪರಮಾತ್ಮ.
ಏನು ಬೇಡ.
ಭಕ್ತಿ ಅನ್ನುವಂಥದ್ದು ಅಟ್ಟ ಬೇಕಾಗೈತಿ ಪರಮಾತ್ಮಗ. ಭಕ್ತಿ ಅನ್ನುವಂಥದ್ದು ನೀ ಅನುತ್ರಣ ಕಾಷ್ಟದಿಂದ ಭಕ್ತಿ ಇಟ್ಟ ಪರಮಾತ್ಮಗ ದುಡದೆ ಅಂದ್ರ ಅಲ್ಲಿ ಮನ್ಯಾಗ ಬೆಳ್ಳಿ ಬಂಗಾರ ಮುತ್ತ ರತ್ನ ಹೆಂಗ ಬರ್ಬೇಕು ಹಂಗ ಬರುವಂಗ ಬರ್ತಿರ್ತೈತಿ, ನಡೆಯುವಂಗ ನಡೀತಿರ್ತೈತಿ.
ಹೌದು. ಹೌದು.
ಯಾಕಂದ್ರ ಈಗ ಸದಾ ಶ್ರೀಮಂತ ಅಕ್ಕನ ಅಂತೇಳಿ ನನ್ನ ಮನುಷ್ಯನಾಗಿದ್ರ ಅಕ್ಕತೆ ತಿಳಿದೇನು ವಿದ್ಯಾ?
ಆಗುದಿಲ್ಲ.
ಏ ಮನ್ಯಾಗ ಲಕ್ಷ್ಮಿ ಮುರ್ಕೊಂಡ್ ಕಾಲು ಮುರ್ಕೊಂಡ್ ಬಿದ್ದಳದ್ರ ಅವನಂತ ಶ್ರೀಮಂತ ಯಾರು ಇಲ್ಲತ್ತ ಜಗದಾಗ ಈಗ ಕೇಳ್ತಾಳ.
ಹೌದು. ಹೌದು.
ಏ ಹುಚ್ಚೈತೈತೆ ವಿದ್ಯಾ ನಿನಗ. ಶ್ರೀಮಂತಿಗೆ ಅಂದ್ರೆ ಎದಕ್ಕಂತಾರ?
ಯಾತಕ?
ಶ್ರೀಮಂತಿಗೆ ಅಂದ್ರೆ ಬೆಳ್ಳಿ ಬಂಗಾರ ಇದ್ದವಂಗ ಶ್ರೀಮಂತನಾಗಿಲ್ಲ.
ಇಲ್ಲ.
ಆ ಶ್ರೀಮಂತಿಗೆ ಅಂತಾರ, ಅದು ಆಯ್ತು ಕರೆ. ಇನ್ನೊಂದು ಶ್ರೀಮಂತಿಗೆ ಅಂದ್ರೆ ಎಂತ ಶ್ರೀಮಂತಿಗಿರ್ಬೇಕು?
ಎಂತಾದಿರ್ಬೇಕು?
ಅವನ ಮನ್ಯಾಗ ತಿನ್ನಾಕ ಅನ್ನ ಇರ್ಲಿಕ್ಕ ಅಟ್ಟ ಹೊತ್ತು, ಇರಾಕ ಮನಿ ಇರ್ಲಿಕ್ಕ ಅಟ್ಟ ಹೊತ್ತು, ಉಡಾಕ ಅರಿವಿ ಇರ್ಲಿಕ್ಕ ಅಟ್ಟ ಹೊತ್ತ ಕರೆ ಏನಿರ್ಬೇಕು ಅವನಲ್ಲಿ?
ಹೌದು. ಏನಿರ್ಬೇಕು?
ಅನ್ನದಾನ ಅನ್ನುವಂಥದ್ದು ಅವನ ತೇಕಿತ್ತಂದ್ರ, ಒಬ್ಬ ಹಸದ ಬಂದವಾಗ ಅನ್ನ ದಾನ ಮಾಡಿ ಊಟ ಮಾಡಿ ಕಳಿಸಿದಂದ್ರ ಜಗದಾಗ ಅವನಂತ ಶ್ರೀಮಂತ ಯಾರು ಇಲ್ಲ.
ಹೌದು. ಹೌದು.
ಅವನ ತೇಕಿನ ಬೆಳ್ಳಿ ಇರಂಗಿಲ್ಲ, ಬಂಗಾರ ಇರಂಗಿಲ್ಲ, ಏನೇನೂ ಇರಂಗಿಲ್ಲ.
ಏನೂ ಇರಂಗಿಲ್ಲ.
ಕರೆ ಅವಾಗ್ಯಾಕೆ ಶ್ರೀಮಂತ ಅಂದಾರ ವಿದ್ಯಾ?
ಬೆಳ್ಳಿ ಬಂಗಾರ ಇದ್ರ ಆಟ ಶ್ರೀಮಂತ ಅಂತ ಹೇಳ್ತಾಳ ವಿದ್ಯಾ.
ಹೌದು.
ಆದ್ರ ಅವಾಗೇನು ಬೆಳ್ಳಿ ಬೇಡ, ಬಂಗಾರ ಬೇಡ, ಏನೇನು ಬೇಡ, ನನ್ನ ಪರಮಾತ್ಮಗ ಭಕ್ತಿ ಒಂದಿದ್ರ ಸಾಕು. ಕೊಡವ ಅವದಾನು, ತುಗಾವ ಅವದಾನು. ಇದು ಅಲ್ಲ, ನಿನ್ನ ಪರಮಾತ್ಮ ಯಾರಿಗೆ ಏನೇನು ಕೊಟ್ಟಾನು ಅಂತ ಕೇಳ್ತಾ.
ಹೌದು.
ಆದ್ರ ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ತಿದ್ದಳ?
ಏನ್ ಮಾಡ್ತಳು?
ಹೇಮರೆಡ್ಡಿ ಮಲ್ಲಮ್ಮಗ ಏನು ಬಂದಿತ್ತಂದ್ರ ಮಾಸ್ತರ, ಒಂದಾನ ಒಂದು ಟೈಮ್ದಾಗ ಕಷ್ಟ ಬಂದಿತ್ತು.
ಏನ್ ಮಾಡಿದ್ರು?
ಪರಮಾತ್ಮ ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾಳು.
ಹೌದು.
ಮಲ್ಲಮ್ಮಗ ಕಷ್ಟ ಬಂದ ಟೈಮ್ದಾಗ,
ಏನ್ ಮಾಡ್ಯಾಳು?
ಹೇಮರೆಡ್ಡಿ ಮಲ್ಲಮ್ಮಗ ಕಷ್ಟ ಬಂದ ಟೈಮ್ದಾಗ ಆಕೆನ ನಿನ್ನ ದ್ಯಾಮವ್ವನ ನೆನೆಸಿಲ್ಲ ವಿದ್ಯಾ ಅಕ್ಕ, ಆಕೆನ ದುರ್ಗವನ ನೆನೆಸಿಲ್ಲ, ಆಕೆನ ಲಕ್ಷ್ಮಿನ ನೆನೆಸಿಲ್ಲ, ಆಕೆನ ಸರಸ್ವತಿನ ನೆನೆಸಿಲ್ಲ, ಕಂಟ್ಯಾಗಿನ ಕರಿಯವನ ನೆನೆಸಿಲ್ಲ, ವಿದ್ಯಾ ನಿನ್ನ ಮಂತ್ರ ಒಟ್ಟ ನೆನೆಸಿಲ್ಲ.
ಹೌದು. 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 ಹೌದು.
ಯಾರನ್ನ ನೆನೆಸ್ಯಾಳ?
ಯಾರು ನಡೆಸಲ್ಪ?
ಆ ಮಲ್ಲಮ್ಮ ನೆನೆಸ್ಬೇಕಾದ್ರ ಮಲ್ಲಿಕಾರ್ಜುನ ನೆನೆಸ್ಯಾಳ.
ಹೌದು.
ದೇವಾ ನನಗೆ ಕಷ್ಟ ಬಂದೈತಿ ಪ್ರಭು, ನೀನ ಕಷ್ಟ ದೂರ ಮಾಡವಪ್ಪ, ಬಂದ ನನಗೆ ಭೇಟಿಯಾಗ ಅಂದಾಗ ಏನೇನ ಕೊಟ್ಟಾನಂತ ತಿಳಿದತ್ತ ನೀ ವಿದ್ಯಾ ಕೇಳ್ತಿ ಅಂದ ಬಳಕ ಏನು ಕೇಳಾಕಿ ಮಲ್ಲಮ್ಮ?
ಏನ್ ಮಾಡಿದ? ಹೌದು. ಏನ್ ಕೇಳಪ್ಪ?
ಕೈ ಮುಗಿದ ಬಿದ್ದಾಳ ಆತನ ಪಾದಿಗೆ, ಬಡತನ ಬ್ಯಾಡ ನನ್ನ ರೆಡ್ಡಿ ಜಾತಿಗೆ ಅಂತ ಬೇಡ್ಕೊಂಡಾಳ ವಿದ್ಯಾ.
ತನ್ನ ಜಾತಿ ಗಟ್ಟ ಬೇಡ್ಕೊಂಡ್ರ ಆಕಿ.
ಆಕಿ ಬೇಡ್ಕೊಂಡದಕ್ಕಾಗಿ ಈಗ ಸದಾ ಏನಾಗೈತಿ?
ಏನಾಗೈತಿ?
ಈಗ ಸದ್ದ ನಡೆದ ಕತೆ ನಡೆದಂಗ ಆಗೈತಿ. ಯಾಕಂದ್ರೆ ನೋಡು, ರೆಡ್ಡಿ ಜಾತಿಗೆ ಎಂದು ಬಡತನ ಬಂದಿಲ್ಲ.
ಹಾ.
ಯಾರು ಕೊಟ್ಟಾರ ಆಶೀರ್ವಾದ?
ಪರಮಾತ್ಮ.
ನನ್ನ ಮಲ್ಲಿಕಾರ್ಜುನ ಆಶೀರ್ವಾದ ಕೊಟ್ಟಾನ ವಿದ್ಯಾ.
ಹೌದು.
ಮತ್ತೆ ಇಲ್ಲಿ ಯಾರು ನಿಮ್ಮ ಅವ್ವಗಳು ಬಂದು ಕೊಡ್ಬೇಕಾಗಿತ್ತಲ್ಲ, ಅವ್ರೇನು ಕಸಾದ ತೆಗ್ಯಾಕ ಕಳಿಸಿದೇನ ಅವ್ರನ್ನ?
ಹಾ. ಕಬ್ಬು ಕಡಿಯಾಕ ಕಳಿಸ್ಯಾಳ.
ಈಗ ಅದಕ್ಕ ಲಾಯಕ್ ಅದಾಳ ಬಿಡು.
ಹಾ.
ಅವಾಗಾದ್ರು ನಿನ್ನ ಮಲ್ಲಮ್ಮಗಾದ್ರು ಅಲ್ಲಿ ಮಲ್ಲಿಕಾರ್ಜುನ ಕೊಟ್ಟಾನು.
ಹೌದು.
ಇನ್ನ ಯಾರಿಗೇನು ಕೊಟ್ಟಾನ ಹೇಳ್ತಾನ ಕೇಳ ತಿಳ್ಕೊ. ಆದ್ರ ಯಾರಿಗೇನು ಕೊಟ್ಟಾನಂದ್ರ ಗೋರಾ ಕುಂಬಾರ ಏನ್ ಮಾಡ್ತಿದ್ದ?
ಹೌದು. ಏನ್ ಮಾಡಿದ?
ಗೋರಾ ಕುಂಬಾರ ಏನ್ ಮಾಡ್ತಿದ್ದ?
ಹಾ.
ಗೋರಾ ಕುಂಬಾರ ಎರಡು ಕೈ ಕತ್ತರಿಸ್ಕೊಂಡಾನ.
ಹೌದು.
ಅಂತ ಕತ್ತರಿಸ್ಕೊಂಡಂತ ಕೈ ಮತ್ತ ಕೆಸರದಾಗ ತುಳದಂತ ಕೂಸನ ಸುದಕಿ ಭಗವಂತ ಅಲ್ಲಿ ಕೊಟ್ಟಾನಲ್ಲ ಈ ಪಾಂಡುರಂಗ ವಿಠಲ್.
ಹೌದು. ಏನ್ ಮಾಡ್ಯಾನು? ಹೌದು.
ಯಾರಿಗೆ ಕೊಟ್ಟಾನ?
ಗೋರಾ ಕುಮಾರ್ಗೆ.
ಗೋರಾ ಕುಂಬಾರಗ ಕೈ ಕಟ್ಟಾಗಿದ್ದು ಕೈ ಸುದಕ್ಕೆ ಚಿಗತ ಬಂದಾವು.
ಹೌದು.
ಸತ್ತ ಕೂಸನ ಸುದಕ್ಕೆ ಮರಳಿ ಕೊಟ್ಟಾನ ನನ್ನ ಭಗವಂತ.
ಹೌದು.
ಅಲ್ಲಿ ಗೋರಾ ಕುಂಬಾರಿಗೆ ಕೂಸನಾನು ಕೊಟ್ಟಾನು, ಕೈ ಮರಳಿ ಕೊಟ್ಟಾನು.
ಹೌದು.
ಏನು ಮತ್ತೆ ಯಾರ್ಯಾರಿಗೆ ಏನೇನು ಕೊಟ್ಟಾನ?
ಮತ್ತಾರಿಗೆ ಕೊಟ್ಟನಪ್ಪ?
ಬ್ಯಾಡ್ರ ಕಣ್ಣ ಈಗ ಕಣ್ಣು ಕೊಟ್ಟಾನ.
ಹಾ.
ಬ್ಯಾಡ್ರ ಕಣ್ಣ ಈಗ ಏನು ಮಾಡ್ತಿದ್ದ?
ಏನ್ ಮಾಡ್ತದ?
ದಿನ ಮಲ ಬಡದ ತಂದ ಮಾಂಸದ ಅಡಿಗೆ ಊಟ ಮಾಡ್ತಿದ್ದ.
ಹೌದು.
ಅಂತ ಒಂದು ಟೈಮ್ದಾಗ ಕಾಡ ಹರ್ಯಾಣದಾಗ ತಿರುಗಾಡಕೋತ ಹೋದ.
ಹಾ.
ಮಲ ಬಡದ ಸುಟ್ಟು ತಂದ ಮಾಂಸ ಅಡಿಗೆ ತಿನ್ನೋ ಟೈಮ್ದಾಗ ಏನಾತು?
ಏನಾತು?
ಒಂದು ಊರಾಗ ಹೋಗ್ತಿದ್ದ, ಅಲ್ಲಿ ಒಂದು ಗುಡಿ ಕಾಣಿಸ್ತಾವ ಕಣ್ಣೈಗೆ.
ಹೌದು.
ಕಾಣಿಸಿದಾಗ ಡೈರೆಕ್ಟ್ ಆ ಗುಡಿಗೆ ಹೋದ, ಒಳಗೆ ಹೋದ ನೋಡ್ತಾನು.
ನೋಡ್ರಟ್ಟಿಗೆ ಏನಾಗಿತ್ತು?
ಇಲ್ಲಿ ಏನೋ ಆಯ್ತಗಪ್ಪ ಅಂತೇಳಿ ಒಳಗೆ ಹೋಗಿ ನೋಡ್ತಾನು. ಅಲ್ಲಿ ಒಂದು ಲಿಂಗ ಇತ್ತು ಅಲ್ಲಿ ಮಾಸ್ತರ್.
ಹೌದು.
ಲಿಂಗ ಇದ್ದಾಗ ಆ ಲಿಂಗದ ಮೇಲೆ ಆ ನಂಬಿಕೆ ಅನ್ನುವಂಥದ್ದು ಬತ್ತವಾಗ, ಭಕ್ತಿ ಅನ್ನುವಂಥದ್ದು ಕಣ್ಣೈಗೆ ಬಂದಾಗ ಅವಾಗ ಅವ ಏನು ಮಾಡ್ತಾನು?
ಹೌದು. ಏನ್ ಮಾಡಿದ?
ಆ ಲಿಂಗದ ಮೇಲೆ ಇದ್ದಂತ ಹೂವ ಪತ್ರಿ ಎಲ್ಲ ಕಾಲ್ಯ ಕಡೆಕ ಚೆಲ್ಲಿ ಹೋಗಿತ್ತಾನ.
ಹೌದು.
ನೋಡ ಅವಧಿ ಅಂತ ಭಕ್ತಿ. ನಾವೆಲ್ಲ ಭಗವಂತಗೆ ದುಡ್ಕೋಬೇಕಾದ್ರ ನೇಮ ನಿಷ್ಠೆದಿಂದ ಬರೇ ನಾವು ಏನೋ ಒಂದು ಮಾಂಸದ ಅಡಿಗೆ ಮಾಡ್ರು ಆ ಭಗವಂತಗೆ ಹೋಗಿ ಕೈ ಮುಗಿಯಂಗಿಲ್ಲ, ಅವನ ಗುಡಿ ಒಳಗೆ ನಾವು ಹೋಗಂಗಿಲ್ಲ.
ಹೌದು. ಜಳಕ
ಆದ್ರೂ ಆ ಕಣ್ಣ ಏನ್ ಮಾಡ್ಯಾನ?
ಏನ್ ಮಾಡ್ಯಾರ?
ಮಲ ಮಡ್ಕೊಂಡ ತಂದಾನ, ಜೋಳಿಗ್ಯಾಗ ಮಲ ಹಾಕ್ಯಾನು. ಆದ್ರೂ ಸಹಿತ ಲಿಂಗದ ಪೂಜೆ ಮಾಡ್ಬೇಕನ್ನುವಂಥದ್ದು ಭಾವಭಕ್ತಿ ಬಂದೈತೆ ಅವನಲ್ಲಿ.
ಹೌದು.
ಕಣ್ಣ ಏನ್ ಮಾಡ್ತಾನಂದ್ರ ಹೂವ ಪತ್ರಿ ಎಲ್ಲ ಕಡೆಕ ಚೆಲ್ಲಿ ಹೋಗದ. ಏನ್ ಮಾಡ್ತಾನ ಮಾಸ್ತರ?
ಏನ್ ಮಾಡಿದ?
ತನ್ನ ಜೋಳಿಗ್ಯಾಗ ಇದ್ದಂತ ಮಾಂಸದ ಅಡಿಗೆನ ನಿವಾದಿ ಇಟ್ಟು ಬಿಡ್ತಾನ ಲಿಂಗದ ಮೇಲೆ.
ಹೌದು.
ಲಿಂಗದ ಮೇಲೆ ಇಟ್ಟಾಗ ಅವಾಗ ಶಿವಗ ಒಂದು ಚಿಂತೆ ಬಿತ್ತು, ಎಲ್ಲಾರು ನಿಷ್ಠೆದಿಂದ ನನಗೆ ಅನ್ನ ಪ್ರಸಾದ ಇಟ್ರ ಈ ಕಣ್ಣಯ್ಯ ಬಂದು ನನಗೆ ಮಾಂಸದ ಅಡಿಗೆ ಇಟ್ಟಾನಂತ ತಿಳ್ಕೊಂಡ ಶಿವನ ಕಣ್ಣಾಗಿನ ನೀರು ಬರಾಕತ್ತು.
ಏನ್ ಮಾಡಿದ? ಹೌದು.
ಎದಕ್ಕ?
ಯಾತಕ?
ಕೊಲಿ ಗಡಕ ನನ್ನ ಕುಲಿಯಾಕ ಕಿಡಸನಂತ ತಿಳ್ಕೊಂಡ ಶಿವ ನೆಲ ಬಡ್ದಳ ಕತ್ತಿ ಬಿಟ್ಟ.
ಹೌದು.
ಅಳ ಕತ್ತಿದಾಗ ಶಿವ ಏನ್ ಹೇಳ್ತಾನೋ, ಎಲ್ಲರ ಭಕ್ತಿನ ನೋಡ್ಕೊತ ಬನ್ನಿ ಕರೆ ಕಣ್ಣಯ್ಯ, ನಿನ್ನ ಭಕ್ತಿ ಎಂದು ನಾ ನೋಡ್ರಿಕಿಲ್ಲ, ಇವತ್ತು ಗೊತ್ತಾತಂದ.
ಹೌದು.
ಯಾಕಂದ್ರ ಮಾಂಸದ ಅಡಿಗೆನ ತಂದ ನನಗ ನಿವಾದಿ ಇಟ್ಟದೆ ಅಂದ್ರ ನಿನ್ನ ಭಕ್ತಿನ ಇನ್ನ ಪರೀಕ್ಷೆ ಮಾಡವದನ್ನ ಅಂತ ಹೇಳ್ತಾನ ನಾವು ಮ್ಯಾಲ ಕೂತ್.
ಹೌದು.
ಅವಾಗ ಲಿಂಗದ ಕಣ್ಣಾಗಿನ ನೀರು ಬರಾಕತ್ತು, ರಕ್ತದ ಕಣ್ಣೀರು ಯಾವಾಗ ಬರಾಕತ್ತು ನೋಡು, ಅವಾಗ ಕಣ್ಣೈ ಹುಚ್ಚ ಹಿಡಿದ ನಿಲ್ಲತ್ತಾನ.
ಏನ್ ಮಾಡಿದ್ರು?
ಯಾಕಂದ್ರ ರಕ್ತ ಕಣ್ಣಾಗಿನ ನೀರು ಬರಾಕತ್ತಿದ ತಕ್ಷಣ ಏನ್ ಹೇಳ್ತಾನ ನಾವು ಕಣ್ಣಯ್ಯ?
ಏನ್ ಹೇಳಿದ?
ಯಪ್ಪ, ನಿನ್ನ ಪರಮಾತ್ಮ ನಿನ್ನ ಕಣ್ಣಾಗಿ ಇಂಥ ನೀರು ಬರಬೇಕಾದ್ರ ಯಾಕೋ ಯಪ್ಪ ನನ್ನಲ್ಲಿ ಇನ್ನ ನಿನಗೆ ಏನು ಬೇಕು ಹೇಳ, ಅಂತ ಭಕ್ತಿ ಎಲ್ಲ ಮಾಡ್ತಾನೆ ನಿನ್ನಲ್ಲಿ ಅಂದವು. ಅವಾಗ ಏನ್ ಮಾಡ್ತಾನ?
ಏನ್ ಮಾಡಿದ?
ಎಲ್ಲ ಸಾಷ್ಟಾಂಗ ನಮಸ್ಕಾರ ಹಾಕಿದ, ಎಲ್ಲ ಮಾಡಿದ, ಏನೆಲ್ಲ ಮಾಡ್ರು ಸಹಿತ ಕಣ್ಣಾಗಿನ ನೀರು ಬರೋದು ನಿಲ್ಲಲಿಲ್ಲ. ಅವಾಗ ಏನು ಮಾಡ್ತಾನು?
ಏನ್ ಮಾಡಿದ?
ಇನ್ನ ನಿನ್ನ ಭಕ್ತಿ ಇನ್ನ ನನಗೆ ಬೇಕಾಗೈತೆ ಅಂತೇಳಿ ಭಗವಂತ ಅಲ್ಲಿ ಮ್ಯಾಲ ಕೂತು ನೋಡ್ತಿದ್ದ. ಅವಾಗ ಕಣ್ಣ ಏನು ಮಾಡ್ತಾನ? ನನ್ನ ಕೈಯಾಗಿನ ಬಲಿ ಕಣ್ಣಾಗ ಹೊಡ್ಕೊಂಡ ನನ್ನ ಕಣ್ಣ ನಿನಗ ಹಸ್ತನೋ ಭಗವಂತ ಅಂತ ತಿಳ್ಕೊಂಡ ಎರಡು ಕಣ್ಣು ಕೆತ್ತ ಲಿಂಗ ಕಚ್ಚಾನ ಹುಚ್ಚಿ ವಿದ್ಯಾ.
ಹೌದು. ಏನ್ ಮಾಡಿದ? ಹೌದು.
ಹಂಗ ನಿಮ್ಮವ್ವ ಯಾವಕ್ಕೆರ ನಿಮ್ಮ ಯಾವರ ಕಣ್ಣು ತೆಗೆದು ಯಾವ ದೇವ್ರಿಗಾರ ಹಚ್ಚಾಳನ?
ಇಲ್ಲ.
ದೇವರಿಗೆ ಹಚ್ಚಾವ್ರ ಅಲ್ಲಿ ಇವ್ರ ಕಣ್ಣು. ಇನ್ನೊಂದಿಟ್ಟು ಕಣ್ಣು ಎಲ್ಲಾರ ಬಾದಾದ ಅಂದ್ರ ಯಪ್ಪ ನನ್ನ ಕಣ್ಣು ಬಂದಾಗ್ಯಾವತ್ತ ತಿಳ್ಕೊಂಡ ಡಾಕ್ಟರ್ ಅಂತ ಹೋಗ್ಕಾರ ಇವ್ರು ಚೆಕ್ ಮಾಡ್ಸಾಕ.
ಹೌದು.
ಇವ್ರು ಭಗವಂತಗೆ ಯಾವಾಗ ಕೊಡ್ತಾರ ಕಣ್ಣು?
ಇವ್ರೇನ್ ಕೊಡ್ತಾರ?
ಕಣ್ಣು ಕೊಡವ್ರ ಅಲ್ಲಿ ಇವ್ರ. ಕಣ್ಣು ಇದ್ದಾಗ ಎರಡೂ ಇದ್ದಾಗ ಏನ್ ಮಾಡ್ತಾರೋ?
ಏನ್ ಮಾಡ್ತಾರ?
ಪಾಪದ ಕಾರ್ಯಗಳನ್ನ ಮಾಡ್ತಾರೆ. ಇವ್ರು ಇನ್ನೊಂದು ಉದ್ಧಾರ ಆಗಂಗಿಲ್ಲ. ಯಾಕಂದ್ರ ಅವಾಗ ಕಣ್ಣಯ್ಯನ ನಮಸ್ಕಾರ ಮಾಡಿ ಅವಾಗ ಏನ್ ಮಾಡ್ತಾನು?
ಏನ್ ಮಾಡಿದ?
ಭಗವಂತ ನನ್ನ ಕಣ್ಣು ತೆಗೆದು ನಿನಗ ಹತ್ತೀನಿಪ್ಪ, ಇನ್ನರ ನಿನ್ನ ಕಣ್ಣು ತೆರೆದು ನೋಡಪ್ಪ ಭಗವಂತ ಆತ ಕೇಳ್ತಾನು.
ಹೌದು. ಅವಾಗ ಏನ್ ಮಾಡ್ರು?
ಕೇಳಿದಾಗ ಕೈಲಾಸದಿಂದ ಭಗವಂತ ದರಿಗಿಳದ ಬಂದಾನ.
ಹೌದು.
ದರಿಗಿಳದ ಬಂದ ಕಣ್ಣಯ್ಯನ ನೋಡಿ ಶಿವ ಹುಚ್ಚ ಹಿಡಿತೈತೆ ಅವಂಗ ಶಿವಗ.
ಎಂತ ನಿಷ್ಠುರ ಭಕ್ತಿ.
ಎಂತ ನಿಷ್ಠುರ ಭಕ್ತಿನೋ ಕಣ್ಣಯ್ಯ, ನಿನ್ನ ಎರಡು ಕಣ್ಣು ನನಗ ಕೊಟ್ಟದೆ ಅಂದ್ರ ಹೊಳ್ಳಿ ನಿನ್ನ ಕಣ್ಣು ಕೊಡ್ತಾನಂತ ತಿಳ್ಕೊಂಡ ಭಕ್ತಿಗೆ ಮೆಚ್ಚಿ ಶಿವ ಕನ್ನಡಿ ಅಂತವ ಕಣ್ಣು ಕೊಟ್ಟಾನ ಕಣ್ಣಯ್ಯ.
ಏನ್ ಮಾಡಿದ? ಹೌದು.
ಅಲ್ಲಿ ಏನು ಕೊಟ್ಟಾನ?
ಕನ್ನಡಿ ಹಂಗ.
ಕನ್ನಡಕ ಮಾಡಿ ಏನ್ ಮಾಡಿದ?
ಕನ್ನೈಗೆ ಸುದಿಕ್ಕೆ ಪರಮಾತ್ಮ ಕಣ್ಣು ಕೊಟ್ಟನು, ಇಲ್ಲಿ ಕನ್ನೈಗೆ ಕಣ್ಣು ಕೊಟ್ಟ. ಇನ್ನು ಏನು ಮಾಡ್ತಿದ್ದ?
ಏನ್ ಮಾಡಿದ?
ಮಾರ್ಕಂಡೆ ಅನ್ನುವಂಥ ಒಬ್ಬದಾನ. ಆ ಮಾರ್ಕಂಡ್ಯಾಗ ಬರೀ 12 ವರ್ಷ ಅವಶ್ಯತ್ತು, 12 ವರ್ಷ ಅವಶ್ಯತ್ತು. ಅದ್ರ ಸಂಬಂಧ ಏನಾಗಿತ್ತು ಮಾಸ್ತರ? 12 ವರ್ಷ ಅವಶ್ಯ ಇತ್ತು. ಅವ ಅವಶ್ಯಕ್ಕಾಗಿ ಏನಾಗಿತ್ತು?
ಏನಾಗಿದೆ?
ಯಮ ದೂತ ಅವನ ಪ್ರಾಣ ಒಯ್ಲಾಕ ಬಂದ. ಪ್ರಾಣ ಒಯ್ಲಾಕ ಬಂದಾಗ ಅವಾಗ ಮಾರ್ಕಂಡೆ ಏನ್ ಮಾಡ್ತಾನ?
ಏನ್ ಹೇಳ್ತಾವ?
ಯಮ ಬಂದು ಯಾವಾಗ ಮುಂದೆ ನಿಲ್ಲುತ್ತಾನ ನೋಡು, ಅವಾಗ ಏನ್ ಮಾಡ್ತಾನ ಮಾರ್ಕಂಡ್ಯ?
ಏನ್ ಮಾಡಿದ?
ಲಿಂಗಕ್ಕೆ ತೆಕ್ಕಿ ಹಾದ ಬಿಡ್ತಾನ. ನಾ ಇನ್ನ ಲಿಂಗದ ಸ್ಮರಣೆ ಮಾಡವಂದ್ರೆ ನನ್ನ ಭಕ್ತಿನ ಮುಗುದಿಲ್ಲ, ನನ್ನ ಒಯ್ಯಾಕ ನೀ ಎಲ್ಲವಿಲ್ಲೋ ಯಮರಾಜ ಅಂತ ಹೇಳ್ತಾನ ಅವಾಗ. ಹೇಳಿದಾಗ ಅವಾಗ ಅವ ಏನ್ ಮಾಡ್ತಾನು? ಏ ಮಾರ್ಕಂಡ್ಯ, ನಿನ್ನ ಅಂಶ ಮುಗಿದು ಬಂದೈತೆ ಅಂತ ತಿಳ್ಕೊಂಡ ನಡಿಯತ್ತೇಳಿ ಹಗ್ಗ ಉಗದ.
ನಡಿ.
ಹಗ್ಗ ಉಗದಾಗ ಏನಾತು?
ಏನಾತು?
ಮಾರ್ಕಂಡ್ಯನ ಕೊಲಾಗ ಹೋಗಿ ಅಟ್ಟ ಬೀಳಲಿಲ್ಲ, ಅದು ಹಗ್ಗ ಲಿಂಗಕ್ಕೆ ಸುದಕ್ಕೆ ಹೋಗಿ ಬಿತ್ತದ.
ಏನಾತು?
ಲಿಂಗಕ್ಕ ಮಾರ್ಕಂಡ್ಯಾಗ ಹೋಗಿ ಕೊಳ್ಳಾಗ ಯಾವಾಗ ಬಿತ್ತು ನೋಡು, ಸಾಕ್ಷಾತ್ ಭಗವಂತ ತಿಳಿದು ಬಂದಾನ. ಯಾವಾಗ ಹಗ್ಗ ಕೊಳ್ಳಾಗ ಬಿತ್ತು ನೋಡು, ಅವಾಗ ಹೇಳ್ತಾನ ಅವ.
ಲಿಂಗಕ್ಕೆ ತಕ್ಕಿ ಆದ ಮಾದೇವ ಅಂತಾನ.
ಅವಾಗ ಏನಂತ ಹೇಳ್ತಾನ ಪರಶಿವ ಇಳಿದ ಬಂದ ಪರಮಾತ್ಮ, ಏ ಯಮರಾಜ, ಯಾವಾಗ ನನ್ನಿಂದ ನೀ ಉದ್ಧಾರ ಅವಧಿ ನನಗ ಕೊಳ್ಳಿಗೆ ಹಳ್ಳ ಹೋಗಿತ್ತಿ ಆತಂದವ್.
ಏನ್ ಹೇಳ್ದ? ಹಗ್ಗ ನನಗ ಉಗದದಿ.
ಹಗ್ಗ ನನ್ನ ಕೊಳ್ಳಿಗೆ ಯಾವಾಗ ಹೋಗುತ್ತಿ ಅಂದ್ರ ನಿನ್ನ ನಷ್ಟ ಮಾಡ್ತಾರಂತ ಪರಮಾತ್ಮ ಅಂದ.
ಏನ್ ಮಾಡಿದ?
ಅವಾಗ ಯಮರಾಜ ಪರಮಾತ್ಮಗ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರ. ಯಪ್ಪ, ನಿನ್ನ ಭಕ್ತಿ ಒಳಗೆ ಭಕ್ತಿ ಬಹಳ ಶ್ರೇಷ್ಠ ಐತಪ್ಪ, ನಿನ್ನ ಭಕ್ತರು ಏನದಾರ ನೋಡು, ಭಗವಂತ ಅವರು ಬಹಳ ಶ್ರೇಷ್ಠ ಅದಾರು, ಅವನ ಪ್ರಾಣ ನಾ ಏನು ಒಯ್ಯಂಗಿಲ್ಲ, ನೀನ ಅವಶ್ಯ ಕೊಟ್ಟದ ಅವಾಗ 12 ವರ್ಷ, ಅದರ ಸಂಬಂಧ ನಿನ್ನ ಆಜ್ಞೆದಂತೆ ನಾ ಅವನ ಪ್ರಾಣ ಒಯ್ಯಕ್ಕೆ ಬಂದನಿ, ಇನ್ನು ಹೆಂಗ ಮಾಡ್ಲು ಭಗವಂತ, ಅವನೇನು ಒಯ್ಲೋ ಇಲ್ಲೇ ಬಿಡ್ಲು ಅಂದವು. ಯಾರ? ಯಮರಾಜ. ಅವಾಗ ಪರಮಾತ್ಮ ಹೇಳ್ತಾನ, ಯಾಕಂದ್ರ ಅವಾಗ ಅವಶ್ಯ 12 ವರ್ಷ ಕೊಟ್ಟಾನೆ ಅಂದ್ರ 12 ವರ್ಷ ಅಂದವು.
ಏನದು?
12 ವರ್ಷ ಅವಶ್ಯ ಕೊಟ್ಟಾನೆ ಅಂದ್ರ ಅವ 12 ವರ್ಷದವ ಇರ್ತಾನು, ಅವ ಜಗದಾಗ 12 ವರ್ಷ ಅಂತ ಹೇಳಿಬಿಟ್ಟ ಅವ ಪರಮಾತ್ಮ. ಅದರ ಸಂಬಂಧ ಯಮಗ ಚಿಂತೆ ಹಿಡಿತದ. ಪರಮಾತ್ಮ ಬರೀ 12 ವರ್ಷ 12 ವರ್ಷ 12 ವರ್ಷ ಆತನು, ಇತರ ತಾತ್ಪರ್ಯ ನನಗೆ ಗೊತ್ತಾಗುವತ್ತ ಭಗವಂತ ಆತ ತಿಳ್ಕೊಂಡ ನೀನ ಅವನು ಏನು ಮಾಡ್ತಿ ಮಾಡತ್ತ ತಿಳ್ಕೊಂಡು ಯಮರಾಜ ಹೋಗಿಬಿಟ್ಟ.
ಏನ್ ಮಾಡಿದ?
ಹೋದಾಗ ಅವಾಗ ಶಿವ ಏನು ಮಾಡ್ತಾನು?
ಏನ್ ಮಾಡಿದ?
12 ವರ್ಷ ಅವಶ್ಯ ಮಾರ್ಕಂಡಾಗ ಮಾಪ ತುಂಬಿತ್ತ ಪೂರ ಯಮದೂತ ಅವನ ಪ್ರಾಣ ಒಯ್ಲಾಕ ಬಂದಾನ ಅವಸರ. ಅವಾಗ ಪರಮಾತ್ಮ ಎದ್ದ ಅವನ ಪ್ರಾಣ ಹೋಗಿ ಬೇಡತ್ತ ತಿಳ್ಕೊಂಡ.
ಏನ್ ಮಾಡಿದ?
ಅವಾಗಾದ್ರೂ ಸುದಿಕ ಮಾರ್ಕಂಡಾಗ ಸುದಿಕ ಪರಮಾತ್ಮ ಭೇಟಿಯಾಗ್ಯಾನು, ಅವಾಗ ಸುದಿಕ ಅವಶ್ಯ ಕೊಟ್ಟಾನ. ಸವಾ ಅವಶ್ಯ ವರ್ಷ ಕೊಟ್ಟ ಏನು ಮಾಡ್ಯಾನು? ಅವಾಗಾದ್ರೂ ಭೇಟಿಯಾಗ್ಯಾನು. ಪರಮಾತ್ಮ ಭೇಟಿ ಆಗಬೇಕಾದ್ರೆ ಭಾಳ ಮಂದಿಗೆ ಭೇಟಿಯಾಗ್ಯಾನ ವಿದ್ಯಾ, ಆದ್ರೆ ನಿನಗೇನ ಗೊತ್ತಾಗಿಲ್ಲ.
ಇಲ್ಲ,
ಜಗದಾಗ ನಿಮ್ಮವ್ವ ದೊಡ್ಡಕ್ಕೆ ದೊಡ್ಡಕ್ಕೆ ಅಂದಾಳ ಅಂದ್ರೆ ನಿಮ್ಮವ್ವ ಎಂದು ದೊಡ್ಡಕ್ಕೆ ಆಗಂಗಿಲ್ಲ.
ದೊಡ್ಡಕ್ಕೆ ಆಗಂಗಿಲ್ಲ.
ದೊಡ್ಡಕ್ಕೆ ಆಗ್ಯಾಳ ಅಂದ್ರ ಆಕೆ ಯಾವ ತಮದಲ್ಲಿ ದೊಡ್ಡಕ್ಕೆ ಆಗ್ಯಾಳು?
ಎಲ್ಲಿ ಆಗ್ಯಾಳ?
ಏ ದೊಡ್ಡಕ್ಕೆ ಆಗ್ಯಾಳ.
ಹಂಗ
ಯಾವಾಗ ದೊಡ್ಡಕ್ಕೆ ಆಗ್ಯಾಳ ನಿನಗೂ ಗೊತ್ತಾಗಿಲ್ಲ ಮಾಸ್ತರ.
ಹೆಂಗಪ್ಪ?
12 ವರ್ಷ ತುಂಬಿ 18 ವಯಸ್ಸು ಯಾವಾಗ ಮುಗಿತೈತಿ ನೋಡು, ಅವಾಗ ಇವ್ರವ್ವ ದೊಡ್ಡಕ್ಕೆ ಆಗ್ಯಾಳ.
ಹೌದು.
ಅದಕ್ಕೆ ನಾ ಇಲ್ಲ ಅನ್ನಂಗಿಲ್ಲ, ನಡೀಲಿ ಸಣ್ಣಾಗ.
ಹಾ.
ಏ ನಿದ್ದಿಗಣ್ಣಗ ಮಾನವರೆಲ್ಲ ಇದ್ದ ಆಸ್ತಿ ಕಳೆದುಕೊಂಡ್ರು. ಏ ಇರ್ಲಕ್ ಜಾಗ ಇಲ್ಲದಂಗಾಯ್ತು, ಹೆಂಗ ಮಾಡೋದು? ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡೋದು? ಮಾಡುದ ಮೊದಲ ಕಲಿಯ ನೀನು ಪದ ಆಡೋದು. ಯಾಕಂದ್ರ ವಿದ್ಯಾ ಒಂದು ಮಾತಂದ,
ಏನಪ್ಪ?
ದುಡಿಲಾರ್ದ ಪಗಾರ ಕೊಡ್ಬೇಕಾಗಿತ್ತಲ್ಲ ನಿನ್ನ ಪರಮಾತ್ಮ, ದುಡದಾಗ ಯಾಕೆ ಪಗಾರ ಕೊಡ್ತಾನು ಅಂತ ಕೇಳ್ತಾರ.
ಹೌದು.
ಯಾಕಂದ್ರ ಭಜನಾ ಕಲಾವಿದರಾದ್ರೂ ಒಂದು ಮಾತು ಹೇಳ್ಯಾರ ವಿದ್ಯಾ.
ಏನ್ ಹೇಳ್ಯಾರು?
ದಡದಿಂದ ದುಡಿದವರಿಗೆ ದುಡಿದಷ್ಟ ಕೂಲಿ ಅಂತ ಹೇಳ್ತಾರ.
ದುಡಿಲಾರದ ಕಡುಮೂರ್ಖನಿಗೆ,
ದುಡಿಲಾರದ ಕಡ ಮೂರ್ಖನಿಗೆ ಬಿಡೋದು ಯಮ ಜೋಲಿ ಅಂತ ಹೇಳ್ಯಾರ.
ಹೌದು.
ಏ ದುಡಿಕಂದ್ರ ಯಾವ್ದಂತ ತಿಳ್ಕೊಂಡ ಈಕಿ ವಿದ್ಯಾ.
ಯಾವ್ದಪ್ಪ?
ಇವತ್ತೇನ ಕಸ ತೆಗೆದ ರೊಕ್ಕ ಇಸ್ಕೊಂಡ್ ಬರ್ತಾಳ ನೋಡು, ಈ ದುಡಿಲಿಕ್ಕೆ ಅಂತ ತಿಳಿದಾಳ ಈ ವಿದ್ಯಾ. ಆದ್ರ ವಿದ್ಯಾ ಈ ದುಡಿಕೆ ಹೇಳಿಲ್ಲ ಅವ್ರ.
ಯಾವ್ದು ಹುಡುಕಿ ಹೇಳ್ಯಾರು?
ದಡದಿಂದ ನಾವು ದುಡಿಬೇಕಾದ್ರ ಪರಮಾತ್ಮನ ಹಣಿ ಹೆಚ್ಚಿನಿ, ಪರಮಾತ್ಮನ ನಾಮಸ್ಮರಣೆ ಮಾಡು, ಪರಮಾತ್ಮ ನಿನಗೆ ದುಡಿಲಾರದ ಪಗಾರ ಕೊಡ್ತಾನು ಅಂತ ಹೇಳ್ತಾರ. ಈಗ ಸದ್ದ ಒಂದು ಮಠದಾಗ ದೊಡ್ಡ ಮಹಾರಾಜರು ಇರ್ತಾರ.
ಹೌದು.
ಅವ್ರು ಎಲ್ಲಾರ ದುಡಿಯಾಕ ಹೋಗ್ತಾರನ?
ಇಲ್ಲ.
ಯಾರ ಹಾಳಾಗಿ ದುಡ್ದಾರನ?
ಇಲ್ಲ.
ಯಾಕ ಅವ್ರಿಗೆ ಪರಮಾತ್ಮ ರೊಕ್ಕ ಕೊಡ್ತಿರ್ತಾನು?
ಯಾಕೆ ಕೊಡ್ತಾರು?
ಯಾಕಂದ್ರ ಆ ಮಠ ಇನ್ನಟ್ಟು ದ್ವಾರದಾಗಿ ಬೆಳಿಲಿ, ಪರಮಾತ್ಮನ ನಾಮಸ್ಮರಣೆ ಹೆಚ್ಚಾಗಲಿ, ಜಗದಾಗ ಜನಸಂಖ್ಯೆ ಹೆಚ್ಚಾಗಲಿ ಅಂತ ತಿಳ್ಕೊಂಡ ಪರಮಾತ್ಮ ದುಡಿಕೆ ಮಾಡ್ಬೇಕಾದ್ರೆ ಈ ದುಡಿಕೆ ಅಲ್ಲ ವಿದ್ಯಾ, ಪರಮಾತ್ಮನ ನಾಮಸ್ಮರಣೆ ಅನ್ನುವಂಥದ್ದು ದುಡಿಕೆ ಮಾಡ್ಕೋರಿ ಅಂತ ಪರಮಾತ್ಮ ಹೇಳ್ಯಾರ.
ಹೌದು. ಏನ್ ಮಾಡ್ಯಾರು? ಹೆಂಗ್ ಹೇಳ್ಯಾರು?
ಆದ್ರೆ ಈ ವಿದ್ಯಾಗ ಅದು ಗೊತ್ತಾಗಂಗಿಲ್ಲ.
ದನವ ಗಳಿಸಬೇಕಂತದು. ಏನ್ ಹೇಳ್ಯಾರ?
ಅದಕ್ಕ ಒಂದು ಮಾತು ಹೇಳ್ಯಾರು, ದನವ ಗಳಿಸಬೇಕಂತದು ನರ ಜನರಿಗೆ ಕಾಣಿಸದಂಥದ್ದು, ಗಂಟನ್ನು ಬಿಚ್ಚಿ ಬೈಲು ಒಳಗೆ ಇಟ್ಟರ ಯಾರೋ ಮುಟ್ಟಲಾರದಂಥದ್ದು.
ಏನ್ ಹೇಳ್ಯಾರು? ಹೌದು. ಹೌದು.
ವಿದ್ಯಾ, ದನ ಗಳಿಸ್ಬೇಕಾದ್ರೆ ಇಂಥದ್ದು ಗಳಿಸ್ಬೇಕಾಗೈತೆ ತಂಗಿ, ಈ ದನ ಗಳಿಸ್ಬೇಕಾಗೈತಿ.
ಹೌದು.
ನೀ ರೊಕ್ಕಕ್ಕಾಗಿ ಏನು ಬೆನ್ನು ಹತ್ತಿದ ನೋಡು, ಆ ರೊಕ್ಕ ಅಲ್ಲ ಅಂತ ಹೇಳ್ತಾರ ಅವ್ರು.
ಹೌದು.
ಅದಕ್ಕೆ ನಮ್ಮ ಕವಿ ಏನಂತ ಹೇಳ್ಯಾನ?
ಏನ್ ಹೇಳ್ಯಾರ?
ಮತ್ತ ಮುಂದೆ ಬೇರೆ ಬೇರೆ ಹೇಳ್ತಾನು.
ಹೌದು. ಹಾ.
ಏ ಹಾಡ ಹಾಡವನ ಮಣಿ ಹಾಳ, ಕೇಳಿದವನ ಮಣಿ ಕೇಡ. ಹ್ಞೂ ಹಿಂಗ ನಾತ್ಲೆ ಮತ್ತು ನೀವೆಲ್ಲ ಬೇದಿರಿ ಮತ್ತು
ಹಾಡ ಹಾಡವನು ಮನಿ ಹಾಡ.
ಏನಪ್ಪ ಹಾಡವನ ಮಣಿ ಹಾಳತ್ ಹೇಳ್ತಾನ, ಕೇಳಿದವನ ಮಣಿ ಕೇಳತ್ ಹೇಳ್ತಾನ, ಸುಮ್ಮ ಕೂತವನ ಮಣಿ ಸುಡ್ಗಾಡತ್ ಹೇಳತ್ತಾನ.
ಹಾ. ಸುಮ್ ಕೂತಾನ ಮನಿ.
ಹೋ ಮಾರಾಯಣ, ಸುಳ್ಳ ಕೇಳಾಕ ಬಂದಿಲ್ಲ ಅಂತ ನೀವು ಅಂದಿರಿ ಮತ್ತು.
ಹೌದು.
ಯಾಕಂದ್ರೆ ನಮ್ಮ ಕವಿ ತಾತ್ಪರ್ಯ ಬೇರೆ ಇಟ್ಟಾನ ಅಲ್ಲಿ.
ಹೆಂಗಪ್ಪ?
ಯಾಕಂದ್ರ ಈ ಮೂರು ಮಂದಿ ಏನ ಬಂದಾರ ನೋಡಿ ಇವ್ರು, ನಾಗೇಶಿ ಬೆಳಸಾಕ, ಅವನು ಬೆಳಸಾಕ. ಇವ್ರಿಗೆ ಕೇಳ್ಯಾನವ. ಯಾಕ ಮೂರು ಮಂದಿಗೆ ಒಂದೊಂದು ಕೇಳ್ಯಾನು? ಹಾಡವನ ಮನೆ ಹಾಳು ಯಾಕಾತು, ಕೇಳ್ಯಾವನ ಮನೆ ಕೇಳಿ ಯಾಕಾತು, ಸುಮ್ಮ ಕೂತವನ ಮನೆ ಸುಡಗಾಡಿ ಯಾಕಾತು ಅಂತ ಕೇಳ್ಯಾನಂದ್ರ, ಮೂರು ಮಂದಿ ಎಟ್ಟಟ್ಟು ಶಾಣೆ ಅದಾರ ನೋಡೋ ಸಂಬಂಧ ಕೇಳ್ಯಾನ. ಏ ಹಾಡವನ ಮನೆ ಹಾಳ, ಕೇಳವನ ಮನೆ ಕೇಡಾತು, ಸುಮ್ಮ ಕುಂತವನ ಮನೆ ಸುಡಗಾಡ ಆಗಿ ಹೋಗೋದು. ಇದಕ್ಕ ಗುಂಡ್ಲೆ ಚಿಹ್ನೆ ಇಟ್ಕೋತ ಹೋದ್ರ ಸಂಖ್ಯೆ ಮೀರೋದು. ಗಂಟ ಬರುದ್ರೊಳಗ ಕಚ್ಚಿನ ಗಂಟ ಕೈ ಬಿಟ್ಟು ಜಾರೋದು. ಏ ಜಾರಿ ಹೋದ ಹಣ ಇದು ತಿರುಗಿ ಅಂದ ಬರುವುದಿಲ್ಲ. ಹಣ ಇಲ್ದವನಿ ಹಣ ಬಿದ್ದ ಹೊಲಸನ ಹರೋದು. ಹಣ ಗಳಿಸಬೇಕ ಎಂತದ ತಿಳಿದ ನೀವ ನೋಡ್ರಿ ಅಳಿರಿ ಬಂಗಾರ. ಹಣ ಏನದು ಶೃಂಗಾರ. ಹಣ ಗಳಿಸಿದ್ರ ಕಳರ ಒಯ್ಯಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು. ಇದೆ ನಿಜ ಸಾರ ತಿಳಿದವಾಗ ಮುಕ್ತಿ ಇಲ್ಲ ದೂರ. ಹುಟ್ಟ ಕುರುಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರ ಕಂದೆವಾಡಿ, ಮೆಟ್ಟ ಬುದ್ರ ಕಂದೆವಾಡಿ, ಮೆಟ್ಟ ಬುದ್ರ ಕಂದೆವಾಡಿ. ಏ ಹುಟ್ಟು ಕುರುಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರ ಕಂದೆವಾಡಿ, ರಾಟೋಟಿಸನ ಕೀಟ ಬೀರ್ತಿ ಉಳದತಿ. ಬೌದ್ಧ ಯೋಗಿಗಳ ಜನನ ಮರಣ ಹೆಂಗ ಎದ್ದತಿ? ಅಂಜವಾಡಿ ಕೈ ಬಿಷಾಣ ತ್ಯಾಗ ಕವಿ ಯಾರಿಗೆ ಸಾಧ್ಯತೆ?
ದೇವರಿಂದ ಮತ್ತು ಬೇದ ದೇವರ ನಡೆಸುದಾತು. ಈಗ ಮುಂದೆ ಹುಡುಗ ಹೊಂದ ಮಾತ ಎಂತ ಪದ್ಧತಿ.